ಅವರಿಗೆ ಜೈ. ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಜೈ. ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ. ಇವತ್ತಿನ ದಿವಸ ಶುಭಕರವಾದಂತ ದಿವಸ ಅನ್ಕೋಬಹುದು. 7ನೇ ಶತಮಾನದಲ್ಲಿ ಪರಿಸ್ಥಿತಿ ಹೇಗಿರ್ತದಂತೆ. ಇವತ್ತು ಮುಳಬಾಗಲ್ ತಾಲೂಕು ಆಫೀಸು ಆವರಣದಲ್ಲಿ ತಹಸೀಲ್ದಾರ್ ಆದೇಶದ ಮೇರೆಗೆ ಇಲ್ಲಿ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಸರಳವಾಗಿ ಆನಂದವಾಗಿ ನಡೆದಿದೆ. ಇದು ಇಡೀ ಕೋಲಾರ ಜಿಲ್ಲೆಗೆ ಮಾದರಿ ಆಗಬೇಕು, ಆ ಥರ ಮೇಡಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ ಸರಳವಾಗಿ. ಮತ್ತು 12ನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಅವರ ವೃತ್ತಿ ದೋಣಿ ನಡೆಸುವಂತ ಕೆಲಸ. ಅಂಬಿ ಅಂದ್ರೆ ದೋಣಿ. ಈ ಕಡೆಯಿಂದ ಆ ಕಡೆಗೆ ಅವತ್ತು ಬ್ರಿಡ್ಜ್ ವ್ಯವಸ್ಥೆ ಇಲ್ಲ, ವೆಹಿಕಲ್ ವ್ಯವಸ್ಥೆ ಇಲ್ಲ, ನಡ್ಕೊಂಡು ಹೋಗ್ಬೇಕು. ಆ ನಡ್ಕೊಂಡು ಹೋಗಿ ಆ ದಾರಿಯಲ್ಲಿ ಕಾಲುವೆ ಆಗ್ಲಿ ನದಿ ಬಂದ್ರೆ ಆ ದೋಣಿ ಮೂಲಕ ಆ ಕಡೆ ಕರ್ಕೊಂಡೋಗಿ ಬಿಡುವಂತ ಪರಿಸ್ಥಿತಿ. ಅಂದ್ರೆ ಅವರು ಕೆಲಸ ಏನಂದ್ರೆ ಕಾಯಕ, ದೋಣಿ ನಡೆಸುವ ಕೆಲಸ. ಎಷ್ಟೋ ಜನ ದೋಣಿ ನಡೆಸೋರು ಇರ್ತಾರೆ, ಆದ್ರೂ ಕೂಡ ಅವರು ಕಾಯಕ ಅಂದ್ರೆ ಅವರು ಭಗವಂತನು ಜನ್ಮ ಕೊಟ್ಟಿದ್ದಾರೆ. ಆ ಜನ್ಮ ಆ ಶರೀರದಲ್ಲಿ ಇರುವಂತ ಅಂಶ ಸಾರ್ವಜನಿಕರಿಗೆ ಇತಿ ತೃಪ್ತಿ ಅಂತ ಕೆಲಸ ಮಾಡುವಂತ ಅವತ್ತು ಸತ್ಯವಾಗಿ ಮಾಡ್ಕೊಂಡ್ ಬರ್ತಾ ಇದ್ರು. ಅದೇ ವಿಚಾರವಾಗಿ ಶಿವಶರಣರ ಅನುಭವ ಮಂಟಪದಲ್ಲಿ ಬಸವಣ್ಣನವರ ಜೊತೆಯಲ್ಲಿ ಸುಮಾರು ಹಲವಾರು ಅಂಬಿಗರ ಚೌಡಯ್ಯನವರು ಮತ್ತು ಕುಂಬಾರ ಗುಂಡಯ್ಯನವರು ಮತ್ತು ಮಡವಾಳ ಮಾಸಯ್ಯನವರು, ಅಕ್ಕ ಮಹಾದೇವಿಯವರು, ಇನ್ನ ಹಲವಾರು ಬಸವಣ್ಣ ಸೇರಿ ಎಲ್ಲ ಕೂಡ ಅವತ್ತೇನು ಇವತ್ತು ನಾವು ನೋಡ್ತಾ ಇದ್ದೀವಿ ಮೂಲ ಬೆಂಗಳೂರಲ್ಲಿ ವಿಧಾನಸೌಧ ಇವತ್ತದಲ್ಲ, ಆವತ್ತೇ 12ನೇ ಶತಮಾನದಲ್ಲಿ ವಿಧಾನಸೌಧವಾಗಿ ಈ ಸಾರ್ವಜನಿಕರ ಆ ಕುಲವನ್ನು ಅವತ್ತು ಹೀನ ಕುಲವಾಗಿ ನೋಡುವಂತ ಪರಿಸ್ಥಿತಿ ಇತ್ತು. ಅಂದ್ರೆ ಮೇಲು ಕುಲ ಅಂದ್ರೆ ಜಾಸ್ತಿ ಅವ್ರಿಗೆ ಗೌರವ, ಹೀನ ಕುಲ ಅಂದ್ರೆ ಅವರನ್ನು ಕಡೆಗಣಿಸುವಂತ ಪರಿಸ್ಥಿತಿ. ಅದು ಇರಬಾರದು ಅಂತ ಆ ಕಾಲದಲ್ಲೇ ಆ ಅಂಬಿ ದೋಣಿ ನಡೆಸ್ಕೊಂಡು ಆ ಜೊತೆಯಲ್ಲಿ ಆ ಸಾರ್ವಜನಿಕರನ್ನ ದೋಣಿಯಲ್ಲಿ ನಡೆಸ್ತಾರಲ್ಲ, ಈ ಕುಲ ಆ ಕುಲ ಅಂತ. ಆ ಕುಲ ಬಂದವರು ಬಂದ್ರೆ, ಕೀಳು ಕುಲ ಅವ್ರು ಬಂದ್ರೆ ಹತ್ತಿಸೋದಕ್ಕೆ ಕೆಲವರು ಅಡ್ಡಿ ಮಾಡ್ತಾ ಇದ್ರಂತೆ. ಅಡ್ಡಿ ಅವ್ರು ಬೇಡ, ನನ್ ಕರ್ಕೊಂಡೋಗಿ ಅಂತ. ಅವರು ವಚನಗಳಲ್ಲಿ ಹೇಳಿದ್ದಾರೆ, ನೇರ ನೇರ ನೋಡಿ, ಎಲ್ಲರೂ ಒಂದೇ, ಎಲ್ಲರೂ ಒಂದು ಭಗವಂತ ಕೊಟ್ಟಿರೋದು ಜನ್ಮ ಎಲ್ಲರಿಗೂ ಒಂದೇ, ಆದ್ರೂ ಜಾತಿ ಇಲ್ಲ ಇದರಲ್ಲಿ. ನಮ್ಮ ದೋಣಿಯಲ್ಲಿ ಎಲ್ಲರೂ ಬರ್ಬೇಕು, ಎಲ್ಲರೂ ಕರ್ಕೊಂಡು ಹೋಗ್ಬಿಡ್ತೀರಂತ ಒಂದು ವಿರುದ್ಧವಾಗಿ ಅಧಿಕಾರಿಗಳು ಮತ್ತೆ ಪ್ರಭಾವಿಯ ವ್ಯಕ್ತಿಗಳನ್ನ ಮುಂದೆ ವಿರುದ್ಧವಾಗಿ ನೇರವಾಗಿ ಹೇಳಿ ಅವರನ್ನು ಸಾಗಿಸಿ ಕೆಲಸ ಮಾಡ್ತಾ ಇದ್ದರಂತೆ. ಆ ಕೆಲಸ ಏನೋ ನಿಜ ಅನುಭವ ಮಂಟಪದಲ್ಲಿ ಏನು ಕಾರ್ಯಕ್ರಮ ಆಗಿದ್ದು, ಆ ಕಾರ್ಯಕ್ರಮಕ್ಕೆ ಕೆಲವು ದಿನ ಆದ್ಮೇಲೆ ಅಂಬಿಗರ ಚೌಡಯ್ಯವರು ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂದ್ರೆ ಇಲ್ಲಿ ಕಾಯಕ ಕೆಲಸ ನೇರವಾಗಿ ಜನ ಬರ್ತಾ ಇದ್ರು, ಕರ್ಕೊಂಡು ಹೋಗ್ಬೇಕಂತ ಅಲ್ಲೇ ಕೆಲಸದಲ್ಲಿ ಅಲ್ಲೇ ಮಾಡ್ತಾ ಇದ್ರು ಅವ್ರು. ಮಾಡ್ತಾ ಇದ್ದ ಸಮಯದಲ್ಲಿ ಬಸವಣ್ಣ ಒಂದು ವಿಚಾರ ಮಾಡಿದಾರಂತೆ, ಯಾಕ ಅಂಬಿಗರ ಚೌಡಯ್ಯನವರು ಬಂದಿಲ್ಲ ಇವತ್ತು ಅಂತ ನೇರವಾಗಿ ಅವರೇ ಬಸವಣ್ಣನವರು ಇವ್ರ ಕಡೆ ಬಂದು ಯಾಕಪ್ಪ ಬಂದಿಲ್ಲ ಅಂದ್ರೆ, ಸ್ವಾಮಿ ನಾವು ಇಲ್ಲಿ ಮಾಡುವಂತ ಕೆಲಸ ಸಾರ್ವಜನಿಕರು ತೊಂದರೆ ಆಗತ್ತೆ, ಅದಕ್ಕೋಸ್ಕರ ಅವ್ರ ಸೇವೆಗೆ ನಾವು ಇಲ್ಲೇ ಇದ್ದೀವಿ, ನಾವು ಚರಣಗಳನ್ನು ಕೂಡ ಬರ್ದಿದ್ದೀವಿ ನೋಡಿ ಅಂತ ಚರಣಗಳು ಕೊಟ್ಟಾಗ ಅಂಬಿಗ ಇವರು ಬಸವಣ್ಣ ನೋಡಿ ಆ ಚರಣಗಳು ಏನು ಎಲ್ಲರೂ ಬರ್ದಿದ್ದಾರೆ, ಬಸವಣ್ಣನು ಬರ್ದಿದ್ದಾರೆ. ಅದರಲ್ಲಿ ಅಂಬಿಗರ ಚೌಡಯ್ಯ ಬರೆದಿದಂತ ಚರಣಗಳು ಅತಿ ಶ್ರೇಷ್ಠವಾದ ಏನು ನಿಜ ಚರಣ ಅಂದ್ರೆ ನಿಜವಾದಂತ ಚರಣಗಳನ್ನು ನೀವೇ ಬರ್ದಿರುವುದು ಅಂತ ಅವತ್ತು ಅಂಬಿಗರ ಚೌಡಯ್ಯನವ್ರಿಗೆ ನಿಜ ಚರಣ ಅಂಬಿಗರ ಚೌಡಯ್ಯ ಅಂತ ನಾಮದೇವನಂತ ಮಾಡಿದಂತ ಕೀರ್ತಿ ಅಂಬಿಗರ ಚೌಡಯ್ಯಗೆ ಬಂದಿದೆ. ಇದು ಇವತ್ತು ನಾವು ಜಯಂತ್ಯೋತ್ಸವ ಕಾರ್ಯಕ್ರಮ ಒಂದು ಕುಲಕ್ಕೆ ಸೀಮಿತ ಅಲ್ಲ, ಏನೋ ಬೆಸ್ತರ ಜನಾಂಗ ಅಲ್ಲ, ನಮ್ಮ ಜನಾಂಗ ಮಾತ್ರ ಸೀಮಿತ ಅಲ್ಲ, ಸಾರ್ವಜನಿಕರು ಇಡೀ ಪ್ರಪಂಚದಲ್ಲಿ ಭೂಮಂಡಲದಲ್ಲಿ ಏನು ನಾವು ಮಾನವರು ಹುಟ್ಟಿದೀವೋ ಎಲ್ಲರಿಗೂ ಸೇರುವಂತ ಮನದಲ್ಲಿ ಆ ಮನಸ್ಸಲ್ಲಿ ಅವರ ಚರಣಗಳನ್ನು ಓದಿದ್ರೆ ಮಾತ್ರ ನಾವು ಹೆಂಗ್ ನಡ್ಕೋಬೇಕು, ಏನು ಈ ನಮ್ಮ ಕೆಲಸ ಹೆಂಗ್ ಮಾಡಬೇಕು ಅಂತ ವಿಚಾರಗಳನ್ನ ಗೊತ್ತಾಗತ್ತೆ. ಮತ್ತೆ ವಿದ್ಯಾಭ್ಯಾಸ ಮಾಡುವವರು ಅಧಿಕಾರಿಗಳನ್ನು ಆ ವಚನಗಳನ್ನು ಓದಿ ಸ್ವಲ್ಪ ಮುಂದುವರಿಸಿದ್ರೆ ನಮ್ಮ ಜೀವನ ಒಳ್ಳೆ ದಾರಿಯಕ್ಕೆ ಹೋಗೋಕ್ಕೆ ಅವಕಾಶ ಆಗತ್ತೆ. ಆ ಅವಕಾಶ ಆಗ್ಬೇಕು ಅಂತ ನಮ್ಮ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇಂಥ ವಚನಕಾರನನ್ನು ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡಿ ಇವತ್ತು ಸಾರ್ವಜನಿಕರಿಗೆ ನಾವು ಬದುಕು ನಡ್ಕೊಳ್ಳೋ ದಾರಿಗೆ ಒಳ್ಳೆ ದಾರಿ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಧನ್ಯವಾದ ಹೇಳುತ್ತಾ, ನಮ್ಮ ನಿಜಚರಣ ಅಂಬಿಗರ ಚೌಡು ಅಂಬಿ ಅಂದ್ರೆ ಏನಂದ್ರೆ ಇವತ್ತು ನಾವು ಅಂಬೇಡ್ಕರ್ನ ಕೂಡ ಅಂಬಿ ಅಂತವಿ, ಅಂಬಿ ಅಂತೀವಿ, ಅಂಬೇಡ್ಕರ್ ಅಂತೀವಿ. ಯಾಕಂದ್ರೆ ಇವತ್ತು ಸಂವಿಧಾನ ಬರೆದು ಕೊಟ್ಟಿದ್ದಕ್ಕೆ ನಮ್ಮ ದೇಶ ನಾವು ಎಲ್ಲರೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಅವರು ಅಂಬಿಗರ ಚೌಡಯ್ಯ ಪ್ರಯತ್ನ ಮತ್ತೆ ಆದೇಶ ಬಿ.ಆರ್. ಅಂಬೇಡ್ಕರ್ ಇಂದ ಈ ಭಾರತ ದೇಶಕ್ಕೆ ಒಳ್ಳೆ ಅವಕಾಶ ಆಗಿದೆ ಅಂತ ಹೇಳುತ್ತಾ ಈ ನಮ್ಮ ಮಾತುಗಳನ್ನು ಜೈ ನಿಜ ಶರಣ ಅಂಬಿಗರ ಚೌಡಯ್ಯ.
ಜೈ ಅಂಬಿಗರ ಚೌಡಯ್ಯ.